ಹಾಯ್, ನಮಸ್ತೆ ಎಲ್ರಿಗೂ. ಇವತ್ತು ಸಹ ಒಂದು kitchen tips ತಂದಿದ್ದೇನೆ. ಹಾಗೆಯೇ ಸ್ವಲ್ಪ cooking tips, ಆಮೇಲೆ ಕ್ಲೀನಿಂಗ್ ಟಿಪ್ಸ್. ಮನೆಯಲ್ಲಿ ಅಂದರೆ ನಾವು ಸ್ವಲ್ಪ ಅರ್ಜೆಂಟಲ್ಲಿರುವಾಗ ಬಾಟ್ಲ್ ಓಪನ್ ಮಾಡಿದ್ರೆ ಯಾವ ಥರ ನಾವು ಕ್ಲೀನ್ ಮಾಡ್ಕೊಳ್ಬೋದು ಅಂತೇಳಿ ಸಹ, ಆಮೇಲೆ ತರಕಾರಿ ಹೇಗೆ ಕಟ್ ಮಾಡ್ಕೊಳ್ಳೋದು, ಅದೆಲ್ಲ ಒಂದು ಸ್ವಲ್ಪ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಕೂದಲು ಬಿಟ್ಕೊಂಡು ಯಾವಾಗಲೂ ಅಡುಗೆ ಮಾಡಲಿಕ್ಕೆ ಹೋಗಬಾರ್ದು. ಏನಾದರೂ ಅಡುಗೆಯಲ್ಲಿ ಕೂದಲು ಏನಾದರೂ ಬಿದ್ದು ಅಥವಾ ಊಟಕ್ಕೆ ಕೂತಾಗ ಯಾರಿಗಾದರೂ ಊಟ ಮಾಡುವಾಗ ಸಿಕ್ಕಿದರೆ ಅಷ್ಟು ಒಳ್ಳೇದನ್ಸೋದಿಲ್ಲ. ಹಾಗಾಗಿ ಯಾವತ್ತೂ ನಾವು ಜಡೆ ಹಾಕ್ಕೊಂಡು ಇಲ್ಲ ಗಂಟು ಕಟ್ಟಿ ಅಡುಗೆಯನ್ನು ಮಾಡಬೇಕು. ಹಾಗೆ ಬಡಿಸೋದು ಸಹ ನಾವು ಅದೇ ಥರ ಮಾಡ್ಕೊಳ್ಬೇಕು. ಅಡುಗೆ ಮಾಡಲಿಕ್ಕೆ ಆದಷ್ಟು ಕಡಿಮೆ ಪ್ರಮಾಣದ ಎಣ್ಣೆಯನ್ನು ಉಪಯೋಗಿಸ್ತಾ ಬನ್ನಿ. ಇದರಿಂದ ಆರೋಗ್ಯಕ್ಕೆ ಸಹ ತುಂಬ ಒಳ್ಳೆಯದು. ಹಾಗೆಯೇ ಬೀಟ್ರೂಟ್ ಜ್ಯೂಸು ಕುಡಿಯೋದ್ರಿಂದ ಸಹ ಹೆಲ್ತಿಗೆ ತುಂಬ ಒಳ್ಳೆಯದು. ಇದನ್ನು ನಾನು ಮೊದಲಿನ ವಿಡಿಯೋದಲ್ಲೆಲ್ಲ ಹೇಳ್ಕೊಂಡು ಹೇಳಿದ್ದೇನೆ, ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡಿದ್ದೇನೆ. ಆದಷ್ಟು ಬೀಟ್ರೂಟು, ಕ್ಯಾರೆಟು, ಆ್ಯಪಲ್ಲು ಅದರದ್ದೆಲ್ಲ ಜ್ಯೂಸ್, ಇಲ್ಲ ಅಂತೇಳಿದ್ರೆ ಖಾಲಿ ಬೀಟ್ರೂಟ್ ಜ್ಯೂಸು ಸಹ ನೀವು ಮಾಡಿ ಕುಡಿಬೋದು. ಇನ್ನೊಂದು ಅಂತೇಳಿದರೆ ಇದನ್ನು ಡಾಕ್ಟ್ರವ್ರು ಹೇಳಿದ್ದು, ಬಿ ಪಿ ಲೋ ಇದ್ದವರು ಬೀಟ್ರೂಟ್ ಜ್ಯೂಸು ಆದಷ್ಟು ಕಮ್ಮಿ ಮಾಡಬೇಕಂತ ಹೇಳ್ತಾಯಿದ್ರು. ಹಾಗೆ ಸ್ವಲ್ಪ ಅದನ್ನೊಂದು ನೆನಪಲ್ಲಿ ಇಟ್ಕೊಳ್ಳಿ. ಯಾರಿಗಾದರೂ ಬಿ ಪಿ ಹೈ ಇದ್ದರೆ ತೊಂದರೆ ಇಲ್ಲ, ಬಿ ಪಿ ಲೋ ಇದ್ದವರು ಆದಷ್ಟು ಬೀಟ್ರೂಟ್ ಜ್ಯೂಸ್ ಸ್ವಲ್ಪ ಕಮ್ಮಿ ಕುಡಿತಾ ಬರೋದು ತುಂಬ ಒಳ್ಳೆಯದು. ಅದು ಕುಡಿಯೋದ್ರಿಂದ ನಮಗೆ ಬ್ಲಡ್ ಸರ್ಕ್ಯುಲೇಷನ್ ಸಹ ಕರೆಕ್ಟ್ ಆಗ್ತದೆ, ಮತ್ತು ಸ್ಕಿನ್ ಗ್ಲೋ ಆಗ್ತದೆ. ಹಾಗೆಯೇ ಕೆಲವೊಂದು ನಮ್ಮ ಬಾಡಿಯಲ್ಲಿ ಏನಾದರೂ ಒಂದು ಪ್ರಾಬ್ಲಮ್ ಇದ್ದರೂ ಸಹ, ಅದು ಸಣ್ಣ ಚಿಕ್ಕ ಪುಟ್ಟ ಪ್ರಾಬ್ಲಮ್ ಇದ್ದರೂ ಸಹ ಅದು ಸಾಲ್ವ್ ಆಗ್ತಾ ಹೋಗ್ತದೆ. ಒಬ್ಬೊಬ್ಬರಿಗೆ ಅಂದರೆ ಊಟ ಆದಮೇಲೆ ಸ್ವೀಟ್ ತಿನ್ನೋದು ಸ್ವಲ್ಪ ಆಸೆ ಜಾಸ್ತಿ ಇರ್ತದೆ. ಅದರಲ್ಲಿ ಮಧ್ಯಾಹ್ನ ಟೈಮ್ ಆಗ್ಬೋದು, ರಾತ್ರಿ ಊಟ ಆದ ನಂತರ ಸ್ವೀಟ್ ತಿನ್ನೋದು ಸ್ವಲ್ಪ ಅವಾಯ್ಡ್ ಮಾಡ್ತಾ ಬನ್ನಿ. ಹಾಗೆಯೇ ರಾತ್ರಿ ಸ್ವಲ್ಪ ಊಟ ಆಗಲಿ ಏನೇ ಫುಡ್ ಆದರೂ ಸಹ ಸ್ವಲ್ಪ ಕಮ್ಮಿ ತಿನ್ನೋದು ತುಂಬ ಒಳ್ಳೆಯದು. ಆದಷ್ಟು ಅಂದರೆ ನಾವು ಮಲಗೋದೊಂದು ಎರಡು ಮೂರು ತಾಸು ಮೊದಲೇ ನಾವು ಫುಡ್ ತಿನ್ನೋದು ತುಂಬ ಅದು ಒಳ್ಳೆಯದು, ಡೈಜೆಷನ್ ಎಲ್ಲ ಕರೆಕ್ಟಾಗಿ ಆಗ್ತದೆ. ಈಗ ಡ್ರೈ ಫ್ರೂಟ್ಸ್ ನಾವು ಹಾಗೆ ತಿನ್ನೋ ಬದಲಿಗೆ ರಾತ್ರಿ ನೆನೆಸಿಟ್ಟು ಬೆಳಿಗ್ಗೆ ತಿನ್ನೋದು ತುಂಬ ಒಳ್ಳೆಯದು. ಈ ಬಾದಾಮ್ ಆಗಲಿ, ಗೋಡಂಬಿ, ದ್ರಾಕ್ಷಿ, ಆಮೇಲೆ ಕಡಲೆ ಬೀಜ ಅಂದರೆ ಶೇಂಗಾ, ಅದನ್ನೆಲ್ಲ ನೆನೆಸಿಟ್ಟು ಬೆಳಿಗ್ಗೆ ತಿನ್ನೋದು ತುಂಬ ಒಳ್ಳೆಯದು. ಅದರಲ್ಲಿ ಅಂದರೆ ಬಾದಾಮಿಲೆಲ್ಲ ವಿಟಮಿನ್ ಇ ಅಂಥದ್ದೆಲ್ಲ ತುಂಬ ಇರ್ತದೆ, ಪೊಟ್ಯಾಷಿಯಮ್ಮು, ಆಮೇಲೆ ಕೆಲವೊಂದು ಇದರಲ್ಲಿ ಕ್ಯಾಲ್ಶಿಯಂ ಸಹ ಇರ್ತದೆ. ಅನಂತ ಅಂಥದ್ದೆಲ್ಲ ನಾವು ನೆನೆಸಿಟ್ಟು ತಿನ್ನೋದು ತುಂಬ ಒಳ್ಳೆಯದು. ಹಾಗೆಯೇ ಅದ್ರ ಜೊತೆಲಿ ನಾವು ಈ ಮೆಂತ್ಯಕಾಳನ್ನು ಸಹ ನೆನೆಸಿ ತಿನ್ನೋದ್ರಿಂದ ಹೆಲ್ತಿಗೆ ತುಂಬ ಒಂದು ಬೆನಿಫಿಟ್ ಸಿಗ್ತದೆ. ಅದು ಸಹ ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಸಹ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಇರ್ತೇನೆ. ಆಮೇಲೆ ಈಗ ನಾವು ಅಡುಗೆ ಮಾಡ್ಕೊಳ್ಳುವಾಗ ಅಲ್ಯೂಮಿನಿಯಂ ಮೊದಲೆಲ್ಲ ಯೂಸ್ ಮಾಡ್ತಾಯಿದ್ವು, ಆದರೆ ಈಗೀಗ ಒಂದು ಇದು ಬಂದಿದೆ ಅಂತ ಹೇಳಿದರೆ ಅಲ್ಯೂಮಿನಿಯಂ ಸ್ವಲ್ಪ ಲೋ ಇದು ಇದ್ದದ್ದು ಅಲ್ಯೂಮಿನಿಯಂ ಪಾತ್ರೆಯನ್ನು ಅಡುಗೆಗೆ ಆದಷ್ಟು ನಾವು ಯೂಸ್ ಮಾಡಬಾರ್ದು ಅಂತ ಹೇಳ್ತಾರೆ. ಆದಷ್ಟು ಸ್ಟೀಲ್ ಪಾತ್ರೆ, ಆಮೇಲೆ ಮಡಕೆ ತುಂಬ ಒಳ್ಳೆಯದು ಯೂಸ್ ಮಾಡಿದರೆ. ಇಲ್ಲ ಅಂತೇಳಿದರೆ ಇದು ತಾಮ್ರದ್ದು ಪಾತ್ರೆ ಅಂಥದ್ದೆಲ್ಲ ಯೂಸ್ ಮಾಡ್ಬೋದು.
ಒಬ್ಬೊಬ್ಬರಿಗೆ ಆಗ್ತದೆ, ಒಬ್ಬರಿಗೆ ಆಗೋದಿಲ್ಲ. ಸ್ಟೀಲ್ದು ಪಾತ್ರೆ ಅಥವಾ ಮಡಕೆನ ಯೂಸ್ ಮಾಡಿ. ಅಲ್ಯೂಮಿನಿಯಂ ಪಾತ್ರೆ ನಾವು ಜಾಸ್ತಿ ಯೂಸ್ ಮಾಡಿದಾಗೆ ಅದರಿಂದ ನಮಗೆ ಸೈಡ್ ಎಫೆಕ್ಟ್ ಜಾಸ್ತಿ ಇದಾಗ್ತದೆ. ಹಾಗೆಯೇ ನರದ ಸಮಸ್ಯೆ ಸು ಕೂಡ ಅದರಲ್ಲಿ ಆಗ್ತದೆ ಅಂತ ಹೇಳ್ತಾರೆ. ನಮ್ಮ ಈ ಬೆರಳು ಉಂಟಲ್ಲ, ಕಾಲು ಬೆರಳಾಗಲಿ ಕೈ ಬೆರಳಾಗಲಿ, ಇದಕ್ಕೆ ಸ್ವಲ್ಪ ಎಣ್ಣೆ ಎಣ್ಣೆ ಹಚ್ಬೋದು, ಇಲ್ಲ ಹರಳೆಣ್ಣೆ ಹಚ್ಬೋದು, ಇಲ್ಲ ಸಾಸಿವೆ ಎಣ್ಣೆ ಇದ್ದರೆ ಸಾಸಿವೆ ಎಣ್ಣೆ ಸಹ ಹಚ್ಬೋದು. ಅದರಲ್ಲೂ ಪಾದ ಅಡಿಗೆಗೆಲ್ಲ ಹಚ್ಚಿದರೆ ಅಥವಾ ಹೆಬ್ಬೆರಳಿಗೆ ಅದಕ್ಕೆಲ್ಲ ನಾವು ಹಚ್ಕೊಂಡ್ರೆ, ಈಗ ಕಣ್ಣಿನ ಉರಿ ಅಥವಾ ಏನಾದರೂ ಒಂದು ಕಣ್ಣು ತುರಿತದ ತುರಿಕೆ ಬರ್ತದೆ ನೋಡಿ ಇಲ್ಲೆಲ್ಲ, ಅಂಥದ್ದೆಲ್ಲ ಇದ್ದರೆ ಸಹ ಅದರಲ್ಲಿ ಕಮ್ಮಿ ಆಗ್ತಾ ಹೋಗ್ತದೆ. ಖಂಡಿತ ನೀವು ಇದನ್ನು ಸಹ ಟ್ರೈ ಮಾಡಿ ನೋಡ್ಬೋದು. ಕಣ್ಣಿಗೆ ಅಂದರೆ ನೀವು ಈಗ ಒಂದು ವೇಳೆ ನಿಮಗೆ ಕಣ್ಣು ನೋವು ಹಾಗೆಲ್ಲ ಇದ್ದರೂ ಸಹ ಈ ಹರಳೆಣ್ಣೆ ಮತ್ತು ಅಥವಾ ತೆಂಗಿನೆಣ್ಣೆ ಉಂಟಲ್ಲ, ಸಾಸಿವೆ ಎಣ್ಣೆ ಅಲ್ಲ, ಹರಳೆಣ್ಣೆ ಅಥವಾ ಕ್ಯಾಸ್ಟ್ರ್ ಆಯಿಲ್ ಅಂತ ಹೇಳ್ತಾರೆ ಅದು, ಅಥವಾ ತೆಂಗಿನೆಣ್ಣೆ, ಅದನ್ನಿದ್ದರೆ ನೀವು ಸ್ವಲ್ಪ ಈ ಥರ ಮೇಲ್ಗಡೆಯಿಂದ ಸ್ವಲ್ಪ ನಿಧಾನವಾಗಿ ಹಚ್ಚಿ ರಾತ್ರಿ ಮಲ್ಕೊಳ್ಳುವಾಗ, ಅದರಿಂದ ಸಹ ನಿಮಗೆ ಉರಿ ಅಥವಾ ನೋವು ಇದ್ದರೆ ಸಹ ಕಮ್ಮಿ ಆಗ್ತಾ ಹೋಗ್ತದೆ. ಈಗ ತೆಂಗಿನೆಣ್ಣೆ ಉಂಟಲ್ಲ, ತೆಂಗಿನೆಣ್ಣೆ ಅಂದರೆ ತುಂಬ ಒರಿಜಿನಲ್ ತೆಂಗಿನೆಣ್ಣೆ ಸಿಕ್ಕಿದರೆ, ಈಗ ಚಳಿಗಾಲ ಚಳಿಗಾಲದಲ್ಲಿ ಈಗ ಸ್ಕಿನ್ನೆಲ್ಲ ನೋಡಿ ನಮ್ಮದು ಒಂಥರ ಒಡೆದ ಹಾಗೆಲ್ಲ ಆಗ್ತದಲ್ಲ, ಈಗ ಕೈದಾಗಲಿ ಕಾಲಿದು ಅಥವಾ ಮುಖಕ್ಕೆ ಇಲ್ಲೆಲ್ಲ, ಆಗ ನೀವು ಆ ತೆಂಗಿನೆಣ್ಣೆ ಉಂಟಲ್ಲ, ತೆಂಗಿನೆಣ್ಣೆ ಸ್ವಲ್ಪ ಬಿಸಿ ಮಾಡಿ ಆರಿದ ನಂತರ ನೀವು ಸ್ವಲ್ಪ ಮಸಾಜ್ ಮಾಡ್ಕೊಳ್ಬೋದು. ಮಸಾಜ್ ಮಾಡಿ ಮತ್ತು ನೀವು ಫೇಸ್ ವಾಶ್ ಮಾಡ್ಕೊಳ್ಬೋದು. ಇದರಿಂದ ಪಿಂಪಲ್ ಆಗೋದಿದ್ರು ಸಹ ಕಮ್ಮಿ ಆಗ್ತದೆ, ಮತ್ತು ಇದು ಡ್ರೈ ಆಗ್ತದಲ್ಲ ಸ್ಕಿನ್ನು, ಅದು ಸಹ ಕಮ್ಮಿ ಆಗ್ತಾ ಹೋಗ್ತದೆ. ಚಳಿಗಾಲದಲ್ಲಿ ತೆಂಗಿನೆಣ್ಣೆ ಆದಷ್ಟು ಯೂಸ್ ಮಾಡ್ತಾ ಬನ್ನಿ. ಇದರಿಂದ ಸ್ಕಿನ್ನು ಅಂದರೆ ಅದೇ ಚರ್ಮ ಒಡೆಯುವುದೆಲ್ಲ ಸ್ವಲ್ಪ ಕಮ್ಮಿ ಆಗ್ತಾ ಹೋಗ್ತದೆ. ಹೀಗೆ ಹೊರಗಡೆಯಿಂದ ಬಂದ ನಂತರ ಈ ಮುಖ ತೊಳೆಯುವುದು ಅಭ್ಯಾಸ ಇರುವುದಿಲ್ಲ. ಅಂದರೆ ಈಗ ಧೂಳು ಅಥವಾ ಒಂದು ಬಿಸಿಲಿಗೆ ಹೋಗಿ ಬಂದ ನಂತರ ಧೂಳಿ ಧೂಳಿರ್ತದೆ ಅಥವಾ ಬೆವರಿದ್ದು ಇದು ಇರ್ತದೆ. ಹಾಗಾಗಿ ಅದು ಮುಖದ್ದು ಸ್ಕಿನ್ನೆಲ್ಲ ಸ್ವಲ್ಪ ಹಾಳಾಗಲಿಕ್ಕೆ ಸಾಕು ಒಂದು ರೀಸನ್. ಪಿಂಪಲ್ ಆಗ್ತದೆ. ಆಮೇಲೆ ಒಂಥರ ತಲೆಗೆ ಅಲ್ಲಿ ಡ್ಯಾಂಡ್ರಫ್ ಆದರೂ ಸಹ ಅದು ಸ್ಕಿನ್ ಮೇಲೆ ಬಿದ್ದರೂ ಸಹ ಒಂದು ಮೊಡವೆ ಬರಲಿಕ್ಕೆ ಸಾಧ್ಯತೆ ಉಂಟು. ಹಾಗಾಗಿ ನೀವು ಹೊರಗಡೆಯಿಂದ ಬಂದ ತಕ್ಷಣ ನೀವು ತಣ್ಣೀರಲ್ಲಿ ಮುಖ ತೊಳೀರಿ. ಸೋಪ್ ಅಥವಾ ನೀವು ಫೇಸ್ ವಾಶ್ ಯಾವುದು ಯೂಸ್ ಮಾಡ್ತೀರಿ ಅದನ್ನು ಹಾಕಿ ಫೇಸ್ ವಾಶ್ ಮಾಡ್ಕೊಳ್ಳಿ. ಅದ್ರ ಜೊತೆಲಿ ನೀವು ಈ ಚಳಿಗಾಲದಲ್ಲಿ ತೆಂಗಿನೆಣ್ಣೆ ನಾನು ಆವಾಗಲೇ ಹೇಳಿದೆ, ತೆಂಗಿನೆಣ್ಣೆಯನ್ನು ಸ್ವಲ್ಪ ಬಿಸಿ ಮಾಡೋದನ್ನು ಸಹ ನೀವು ಸ್ವಲ್ಪ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಸಹ ಮುಖದಲ್ಲಿರುವಂಥ ಕಲೆ ಸಹ ಹೊರಟೋಗ್ತದೆ. ಅಥವಾ ನೆರಿಗೆ, ಇದು ಸ್ಕಿನ್ನು ನಮಗೆ ಏಜ್ ಆಗ್ತಾ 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 ನೆರಿಗೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಅದು ಸ್ವಲ್ಪ ಅವಾಯ್ಡ್ ಆಗ್ತಾ ಬರ್ತದೆ. ಹಾಗೆಲ್ಲ ಮಾಡೋದ್ರಿಂದ ತುಂಬ ಅಲ್ಲ, ಸ್ವಲ್ಪ ಎಣ್ಣೆ ತೊಗೊಂಡು ಒಬ್ಬೊಬ್ಬರಿಗೆ ಇದು ಆಯಿಲಿ ಸ್ಕಿನ್ ಇದ್ದವರಿಗೆ ಸ್ವಲ್ಪ ನೋಡಿಕೊಂಡು ನೀವು ಅದನ್ನು ಮಸಾಜ್ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಇದು ತಾಮ್ರದ ಪಾತ್ರೆಯಲ್ಲೆಲ್ಲ ನೀರಿಟ್ಟು ಕುಡಿಯುವ ಅಭ್ಯಾಸ ಇದ್ದರೆ ತುಂಬ ಒಳ್ಳೆಯದು. ಅದನ್ನು ಮಾಡ್ತಾ ಬರೋದ್ರಿಂದ ನಮ್ಮ ನಮಗೇನಾದರೂ ಒಂದು ಕೊಲೆಸ್ಟ್ರಾಲ್ ಇದು ಪ್ರಾಬ್ಲಮ್ ಇದ್ದರೆ ಸಹ ಅದು ಕಮ್ಮಿ ಆಗ್ತಾ ಬರ್ತದೆ. ಅಂತೇಳಿದರೆ ಈಗ ಊಟ ಮಾಡಿದ ತಕ್ಷಣ ಅಥವಾ ತಿಂಡಿ ತಿಂದ ತಕ್ಷಣ ಒಬ್ಬೊಬ್ಬರಿಗೆ ಸ್ನಾನ ಮಾಡೋದೊಂದು ಅಭ್ಯಾಸ ಇರುತ್ತೆ, ಖಂಡಿತವಾಗ್ಲೂ ಹಾಗೆ ಮಾಡಬೇಡಿ. ಅಂದರೆ ನಾವು ತಿಂದ ಫುಡ್ ಉಂಟಲ್ಲ, ಅದು ಡೈಜೆಷನ್ ಆಗೋಕ್ಕಿಂತ ಮೊದಲೇ ನಾವು ಸ್ನಾನ ಮಾಡೋದ್ರಿಂದ ನಮಗೆ ಅದು ಅಜೀರ್ಣ ಥರ ಆಗ್ತದೆ. ಅಂದರೆ ಜೀರ್ಣ ಆಗೋದಿಲ್ಲ, ಅದು ಡೈಜೆಷನ್ ಸಹ ಕರೆಕ್ಟ್ ಆಗೋದಿಲ್ಲ. ಮತ್ತು ನಮಗೆ ಹೊಟ್ಟೆಯಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಸಹ ಕರೆಕ್ಟಾಗಿ ಆಗೋದಿಲ್ಲ. ಹೊಟ್ಟೆಯಲ್ಲಿ ನಮಗೆ ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ಕರೆಕ್ಟಾಗಿ ಆಗಬೇಕಾಗ್ತದೆ. ಆದರೆ ತಕ್ಷಣ ನಾವು ಸ್ನಾನ ಮಾಡಿದರೆ ಅದು ಜೀರ್ಣಕ್ರಿಯೆಗೆ ತುಂಬ ತೊಂದರೆ ಆಗ್ತದೆ. ಹಾಗಾಗಿ ಯಾರಾದರೂ ಹಾಗೆ ಮಾಡ್ತಾಯಿದ್ರೆ ಖಂಡಿತವಾಗ್ಲೂ ಹಾಗೆ ಮಾಡಲಿಕ್ಕೆ ಹೋಗಬೇಡಿ. ಊಟ ಆದ ತಕ್ಷಣ ಸ್ನಾನ ಮಾಡೋದು ತುಂಬ ತಪ್ಪು. ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತೇನೆ. ಅದರಲ್ಲೂ ನಾವು ಆ ಮಹಿಳೆಯರು ಒಂದು ಸ್ಪೂನು ಅಥವಾ ಅರ್ಧ ಸ್ಪೂನಷ್ಟು ಮೆಂತ್ಯಕಾಳನ್ನು ರಾತ್ರಿ ನೆನೆಸಿಟ್ಟು ಬೆಳಿಗ್ಗೆ ನೀವು ಅದನ್ನು ಆ ನೀರನ್ನು ಕುಡಿದು ಆ ಮೆಂತ್ಯನ ತಿನ್ನೋದ್ರಿಂದ ತೂಕ ಅಂದರೆ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಿದ್ದರೆ ಖಂಡಿತವಾಗ್ಲೂ ವೆಯ್ಟ್ ಲಾಸ್ ಆಗ್ತದೆ ಅದರಲ್ಲಿ. ಮತ್ತು ನಮ್ಮ ಸ್ಕಿನ್ ಕೂದಲಿಗೆ ಸಹ ತುಂಬ ಒಳ್ಳೆಯದು. ಮತ್ತು ಅದಕ್ಕಂತಲ್ಲ, ಎಲ್ಲದಕ್ಕೂ ಒಂದು ನಮ್ಮ ಹೆಲ್ತ್ ಪ್ರಾಬ್ಲಮಿಗೆ ಈ ಮೆಂತ್ಯ ಇಷ್ಟು ಪುಟ್ಟ ಕಾಳದು ಅದರಲ್ಲಿ ಅದರಲ್ಲಿ ಇರುವಷ್ಟು ಹೆಲ್ತ್ ಬೆನಿಫಿಟ್ಸ್ ಯಾವುದ್ರಲ್ಲೂ ಇಲ್ಲ ಅಂದ್ಕೊಳ್ತೀನಿ ನಾನು. ಖಂಡಿತವಾಗ್ಲೂ ನೀವು ಇದನ್ನು ಸಹ ಮಾಡ್ತಾ ಬನ್ನಿ. ಅಥವಾ ನಿಮಗೆ ಶುಗರ್ ಅಥವಾ ಡಯಾಬಿಟಿಕ್ ಇದ್ದವರು ಸಹ ಇದನ್ನು ಯೂಸ್ ಮಾಡೋದ್ರಿಂದ ಅದು ಸಹ ಕಂಟ್ರೋಲಲ್ಲಿ ಇರ್ತದೆ, ಬಿ ಪಿ ಕಂಟ್ರೋಲ್ ಇರ್ತದೆ. ತುಂಬ ಹೆಲ್ತ್ ಬೆನಿಫಿಟ್ ಉಂಟು ಇದರಲ್ಲಿ. ಖಂಡಿತವಾಗ್ಲೂ ನೀವು ಸ್ವಲ್ಪ ಮೆಂತ್ಯ ಕಾಳಿಂದ ಸ್ಟಾರ್ಟ್ ಮಾಡಿ, ಒಂದು ಕಾಲು ಟೀ ಸ್ಪೂನಷ್ಟು ಮಾಡಿ, ಅರ್ಧ ಟೀ ಸ್ಪೂನು, ಒಂದು ಸ್ಪೂನು ಅಷ್ಟೇ, ಜಾಸ್ತಿ ಅಲ್ಲ. ಒಬ್ಬೊಬ್ಬರು ಏನು ಮಾಡ್ತಾರೆ, ರಾತ್ರಿ ಅದ್ರ ಜೊತೆಲಿ ಧನಿಯಾನ ಸಹ, ಅಂದರೆ ಕೊತ್ತಂಬರಿ ಕಾಳು ಉಂಟಲ್ಲ, ಅದನ್ನು ಸಹ ನೆನೆಸಿಟ್ಟು ಬೆಳಿಗ್ಗೆ ಅದರದ್ದು ಕಷಾಯ ಮಾಡಿ ಕುಡಿತಾರೆ. ಅದರ ಬದಲಿಗೆ ನೀವು ಈ ಮೆಂತ್ಯ ಕಾಳನ್ನು ನೆನೆಸಿಟ್ಟು ಬೆಳಿಗ್ಗೆ ಹಾಗೆ ತಿಂದು ನೀರನ್ನು ಸಹ ಕುಡಿಬೋದು. ಜೊತೆಯಲ್ಲಿ ನಿಮ್ಮ ಮನೆ ಹತ್ರ ಏನಾದರೂ ಕಹಿ ಬೇವಿನ ಎಲೆ ಗಿಡ ಇದ್ದರೆ ಸಹ ಅದರ ಎಲೆಯನ್ನು ಸಹ ತಿನ್ನೋದ್ರಿಂದ ಹೆಲ್ತಿಗೆ ತುಂಬ ಒಳ್ಳೆಯದು. ಜಾಸ್ತಿ ಅಲ್ಲ, ಒಂದರಿಂದ ಎರಡು ಎಲೆ ಅಷ್ಟೇ ತಿನ್ನಬೇಕು. ಅದನ್ನು ನಾವು ತಿನ್ನೋದ್ರಿಂದ ನಮ್ಮ ರಕ್ತ ಉಂಟಲ್ಲ ಶುದ್ಧ ಆಗ್ತದೆ. ಹಾಗೆಯೇ ಅದು ಹೆಲ್ತಿಗೆ ಸಹ ಒಳ್ಳೆಯದು. ಅದರಲ್ಲದೆ ನೀವು ಸ್ನಾನ ಮಾಡುವ ನೀರಲ್ಲಿ ಸಹ ಆ ಎಲೆನ ಮಿಕ್ಸ್ ಮಾಡಿ ಆ ನೀರು ಸ್ನಾನ ಮಾಡೋದ್ರಿಂದ ಏನಾದರೂ ಅಲರ್ಜಿ ಪ್ರಾಬ್ಲಮ್ ಇದ್ದರೂ ಸಹ ಹೊರಟೋಗ್ತದೆ. ಖಂಡಿತ ಇದನ್ನು ಸಹ ನೀವು ಟ್ರೈ ಮಾಡಿ ನೋಡ್ಬೋದು. ಯಾಕಂತೇಳಿ ಇದೆಲ್ಲ ನೋಡಿ ನಮ್ಮ ಪ್ರಕೃತಿ ಕೊಡುವಂಥ ಒಂದು ಗಿಫ್ಟ್ ಅಂತಲೇ ಅಂದ್ಕೊಳ್ಬೋದು. ಅವ್ರ ಮನೆ ಹತ್ರ ತುಂಬ ಇರ್ತದೆ ಅಂಥದ್ದೆಲ್ಲ ಗಿಡ, ಅದೆಲ್ಲ ಇದ್ದರೆ ಇದು ಈ ಥರ ನಾವು ಯೂಸ್ ಮಾಡ್ಕೊಳ್ತಾ ಬರ್ಬೋದು. ಅದರ ನಂತರ ನಿಮಗೀಗ ಬೀಟ್ರೂಟು ಜ್ಯೂಸ್ ಕುಡಿಯೋದು ಹೇಳಿದೆ, ಅದರ ಅದನ್ನು ನೀವು ರಸನ ಸ್ವಲ್ಪ ಲಿಪ್ಸಿಗೆ ಹಚ್ಚೋದ್ರಿಂದ ಸಹ ತುಂಬ ಒಂದು ಕಲರ್ ಚೇಂಜ್ ಆಗ್ತದೆ. ಹೀಗೆ ಸ್ವಲ್ಪ ಮುಖಕ್ಕೆ ಹಚ್ಕೊಳ್ಳೋದ್ರಿಂದ ಏನಾದರೂ ಕಲೆ ಇದ್ದರೆ ಸಹ ಹೊರಟೋಗ್ತದೆ. ಜಾಸ್ತಿ ಅಲ್ಲ, ಲೈಟಾಗಿ ಹಚ್ಕೊಳ್ಳಿ. ಆಗ ಮುಖದ ಮೇಲೆ ಏನಾದರೂ ಕಲೆ ಇದ್ದರೆ ಸಹ ಅದು ಹೊರಟೋಗ್ತದೆ. ಮತ್ತು ಈ ಕೂದಲು ಉದುರೋ ಸಮಸ್ಯೆ, ಆಮೇಲೆ ಹೊಸ ಕೂದಲು ನಮಗೆ ಬರಬೇಕು, ಗ್ರೋತ್ ಆಗಬೇಕು ಅನಿಸಿದರೆ ವಾರ ಒಂದು ಸಲ ನೀವು ಈ ತೆಂಗಿನೆಣ್ಣೆಯಲ್ಲಿ ಉಂಟಲ್ಲ ಈರುಳ್ಳಿ ರಸನ ಮಿಕ್ಸ್ ಮಾಡಿ ಕೂದಲಿನ ಬುಡಕ್ಕೆ ಮಸಾಜ್ ಮಾಡ್ತಾ ಬನ್ನಿ. ಹಾಗೆ ಮಾಡೋದ್ರಿಂದ ಹೊಸ ಕೂದಲು ಗ್ರೋತ್ ಆಗ್ತದೆ. ಏನಾದರೂ ಉದುರೋ ಸಮಸ್ಯೆ ಇದ್ದರೆ ಕಮ್ಮಿ ಆಗ್ತಾ ಹೋಗ್ತದೆ. ಅದು ಹಚ್ಚಿ ಒಂದು ಅರ್ಧ ಗಂಟೆ ನಂತರ ನೀವು ಸ್ನಾನ ಮಾಡ್ಬೋದು. ಈಗಾಗಲೇ ನಾನು ಈ ವಿಡಿಯೋ ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ, ಯಾವ ಥರ ನಾವು ಈರುಳ್ಳಿ ರಸದಲ್ಲಿ ಇದು ತೆಂಗಿನ ಎಣ್ಣೆ ಎಲ್ಲ ಹಾಕಿ ಯಾವ ಥರ ನಾವು ಎಣ್ಣೆ ಮಾಡ್ಕೊಳ್ಬೇಕಂತೇಳಿ. ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ ನೋಡಿ, ಇದರಿಂದ ತುಂಬ ಒಂದು ಹೇರ್ ಗ್ರೋತು ಆಗ್ತದೆ. ಅಂದರೆ ಮಕ್ಕಳಿಗೆಲ್ಲ ಇರುವಾಗ ತಲೆ ಕೂದಲೆಲ್ಲ ತುಂಬ ಉದುರಲಿಕ್ಕೆ ಇದಾದರೆ ನೀವು ಅಥವಾ ಡ್ಯಾಂಡ್ರಫ್ ಆದರೆ ಈ ಥರ ಮಾಡ್ಕೊಳ್ಬೋದು.
ಈ ಪುಟ್ಟ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ಆದಷ್ಟು ಶೇರ್ ಮಾಡಿ. ಇದು ಸ್ವಲ್ಪ ಜನರಿಗೆ ಹೆಲ್ ಇದು ಅಂದರೆ ಉಪಯೋಗಕ್ಕೆ ಬರ್ಬೋದು ಅಂದ್ಕೊಳ್ತೇನೆ. ವಿಡಿಯೋ ನೋಡಿದ್ದಕ್ಕೆ thank you.